ಬ್ರದರ್ಸ್, ನನ್ನ ಬ್ರದರ್ಸ್ ಅಂತ ಹೇಳ್ತೀರಾ, ಎಲ್ಲಿ ಹೋಗಿದ್ಯಾ ಡಿ ಕೆ ಶಿವಕುಮಾರ್ ನೀನು? ಇಂಥ ಟೆರರಿಸ್ಟ್ ನನ್ನ ಮಕ್ಕಳನ್ನೆಲ್ಲ ನೀವು ಬ್ರದರ್ಸ್ ಅಂತಿದ್ರ?
ನನ್ನ ಮಕ್ಕಳು ಕರೆಕ್ಟಾಗಿ ಹೇಳಿದ್ರೆ ಅವರು, ಯಾಕೆಂದ್ರೆ 9 ಜನ ಬಂದು ಒಂದ್ ಜನನ ಹೊಡೆದವ್ರೆ.
ಇದು ಬರೀ ಟ್ರೈಲರ್ ಅಷ್ಟೇ.
ಈ ಸರ್ಕಾರ ಚೇಂಜ್ ಆಗಿದ ತಕ್ಷಣ ನಮ್ಮ ಜೊತೆ ಅತ್ಯಾಚಾರ ಆಗಕ್ಕೆ ಶುರು ಆಗ್ಬಿಟ್ಟಿದೆ.
ಇವನೊಬ್ಬ ಬೇರೆ ಇದರಿಂದ ಪಾಕಿಸ್ತಾನ ಬಂದ್ರಂತ ಇವನು ಬಂದಿರ್ಬೇಕು ಅಷ್ಟೇ. ಅವ್ನ ಕೆಲಸ ಮುಗಿಸ್ಕೊಂಡು ಹೋಯ್ತಾ ಇರ್ಬೇಕು. ಲಾಸ್ಟ್ ಮನೆ ನುಗ್ಗಿ ಎಳ್ಕೊಂಡ್ ಬಂದು ಹೊಡಿತೀವಿ. ನಮಗೆ ಸಮಾಧಾನ ಇರೋದು ಗೊತ್ತು, ತಲವಾರು ಎತ್ಕೊಳ್ಳೋದು ಗೊತ್ತಿದೆ ನಮ್ಗೆ.
ಇಲ್ಲ ಅಂತ ಇಲ್ಲ, ಇಲ್ಲಿ ಲಕ್ಷಾಂತರ ಇವರೆಲ್ಲ ಮುಖೇಶ, ನಾವೆಲ್ಲರೂ ಒಂದೇ.
Adhva Tv ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ನಿನ್ನೆ ಏನ್ ಇಲ್ಲಿ ಘಟನೆ ನಡೆದಿತ್ತು, ಮುಖೇಶ್ ಅವ್ರ ಮೇಲೆ 8 ಜನ ಮುಸಲ್ಮಾನ್ ಗೂಂಡಾಗಳು ದಾಳಿ ಮಾಡಿದ್ರು. ಆ ವಿಚಾರವಾಗಿ ಇಲ್ಲಿಯ ಎಲ್ಲ ಹಿಂದೂ ಸಂಘಟಕರು ಹಾಗೂ ತೇಜಸ್ವಿ ಸೂರ್ಯ ಅವರು ನಿನ್ನೆ ಏನ್ ಕರೆ ಕೊಟ್ಟಿದ್ರು, ಇವತ್ತು ಸಾಮೂಹಿಕ ಹನುಮಾನ್ ಚಾಲೀಸವನ್ನ ಈ ಒಂದು ಪ್ರದೇಶದಲ್ಲಿ ನಾವು ಪಠಣ ಮಾಡ್ತೀವಿ ಅಂತ. ಆ ಒಂದು ವಿಚಾರವಾಗಿ ಇವತ್ತು ಎಲ್ಲ ಹಿಂದೂ ಸಂಘಟನೆಗಳ ಪ್ರಮುಖರು ಸೇರಿದ್ದಾರೆ, ಕಾರ್ಯಕರ್ತರು ಸೇರಿದ್ದಾರೆ. ಏನಾಗಿದೆ ಇಲ್ಲಿನ ಘಟನೆ ಬಗ್ಗೆ ಅವ್ರು ಏನ್ ವಿವರಣೆ ಕೊಡ್ತಾರೆ, ಅವ್ರ ಅಭಿಪ್ರಾಯ ಏನು, ಮುಂದಿನ ಯೋಜನೆಗಳು ಏನಿದ್ದಾವೆ, ಅವರು ಒಂದ್ ವೇಳೆ ಇದ್ರ ಬಗ್ಗೆ ಏನಾದ್ರೂ ಕಾನೂನು ಕ್ರಮ ಆಗದೆ ಹೋದ್ರೆ, ಆ ತಪ್ಪಿತಸ್ಥರನ್ನ ಪೊಲೀಸರು ಅರೆಸ್ಟ್ ಮಾಡಿಲ್ಲ ಅಂದ್ರೆ ಹಿಂದೂ ಸಂಘಟನಾಕಾರರು ಏನ್ ಮಾಡ್ತಾರೆ ಎಂಬುದನ್ನ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ. ಸರ್ ಹೇಳಿ.
जय श्री राम। मैं 10 साल पहले भी ये बोला था और अगले 10 साल आने वाले को मैं आपको बोल रहा हूँ और आपको सूचना दे रहा हूँ, नहीं तो आप एक होके रहिए। और जो आज हुआ है, मेरा बहुत दिल खुश हो गया और मैं आपको सबका आपको हाथ जोड़ के विनती कर रहा हूँ, आगे भी ऐसा ही आप रहिए। जय श्री राम। जय।
ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ರಾಮಕೃಷ್ಣ ಅಂತ, ಹಿಂದೂ ರಾಷ್ಟ್ರ ರಕ್ಷಣಾ ಪಡೆ ರಾಷ್ಟ್ರೀಯ ಅಧ್ಯಕ್ಷರು. ನಮ್ಮ ಸಂಘಟನೆ, ಹಿಂದೂ ಸಂಘಟನೆಗಳು ಎಲ್ಲ ಪ್ರತಿಯೊಬ್ಬರು ಸ್ವರ್ಜಿತವಾಗಿ ಅವರಾಗ ಅವರೇ ಬಂದಿರುವಂಥದ್ದು. ಯಾರೇ ಕರೆ ಕೊಟ್ಟಿಲ್ಲ. ಅಂದರೆ ಕರೆ ಕೊಟ್ಟಿಲ್ದಲೇ ಇಷ್ಟು ಜನ, ಸಾವಿರಾರು ಲೆಕ್ಕದಲ್ಲಿ ಜನ ಬಂದಿದ್ದಾರೆ. ಇನ್ನು ಕರೆ ಕೊಟ್ಟರೆ ಇನ್ನು ಯಾವ ಥರ ಬರ್ಬೋದು ಅಂತ ಹೇಳಿದ್ರೆ, ಆದರೆ ನಿನ್ನೆ ನಡೆದಂಥ ಘಟನೆಯಲ್ಲಿ ತುಂಬ ಬೇಜಾರಾಯ್ತದೆ. ಯಾಕೆ ಅಂದರೆ 12:30ರಲ್ಲಿ ಹನುಮಾನ್ ಚಾಲೀಸ ಹಾಕಿರ್ಬೇಕಾದ್ರೆ ನಮ್ಮ ಹುಡುಗ, ನೀನು ಈ ಟೈಮಲ್ಲಿ ಹಾಕ್ಬಾರ್ದು, ನಾವು ನಮಾಜ್ ಮಾಡ್ತಾ ಇದೀವಿ ಅಂತಂದ್ರೆ ಅದನ್ನ ಕೇಳಕ್ಕೆ ಇವನು ಯಾರು? ಅದನ್ನ ಕೇಳಕ್ಕೆ ಇವನು ಯಾರು? ನಮ್ಮ ಭಾರತದಲ್ಲಿ ನಮ್ಮ ಹಿಂದುತ್ವದದು, ನಮ್ಮ ಸಂಸ್ಕೃತಿದು ನಾವು ಹಾಕತ್ತೀವಿ. ಅದನ್ನ ಕೇಳಕ್ಕೆ ಇವನಿಗೆ ಅಧಿಕಾರ. ಇವನೊಬ್ಬ ಪರಕೀಯ, ಇವನೊಬ್ಬ ಬೇರೆ ಇದರಿಂದ ಪಾಕಿಸ್ತಾನ ಬಂದ್ರಂತ ಇವನು ಬಂದಿರಬೇಕು ಅಷ್ಟೇ. ಅವ್ನ ಕೆಲಸ ಮುಗಿಸ್ಕೊಂಡು ಹೋಯ್ತಾ ಇರಬೇಕು. ಅದನ್ನು ಬಿಟ್ಟು ನಮ್ಮ ಮೇಲೆ ದೌರ್ಜನ್ಯ ಮಾಡಕ್ ಬಂದ್ರೆ ಇದು ಬರೀ ಟ್ರೈಲರ್ ಅಷ್ಟೇ. ಇನ್ನು ಮುಂದಿನ ದಿನದಲ್ಲಿ ಇದೇ ತರ ಒಂದು ಏನೇನು ಆದ್ರೆ ಮನೆ ನುಗ್ಗಿ, ಮನೆ ನುಗ್ಗಿ ಪ್ರತಿಯೊಬ್ಬ ಕಾರ್ಯಕರ್ತರು ನುಗ್ಗಿ ಹೊಡೆದೇ ಹೊಡ್ಕೊಂಬತ್ತೀವಿ. ಇವತ್ತೇನು 5 ಜನ ಅರೆಸ್ಟ್ ಆಗಿದ್ದಾರೆ, ಇನ್ನೂ ಒಬ್ಬ ಅರೆಸ್ಟ್ ಆಗ್ಲೇಬೇಕು. ಅವ್ರನ್ನ ಗಡಿ ಪಾರ್ ಮಾಡ್ಬೇಕು. ಗಡಿ ಪಾರ್ ಮಾಡಿಲ್ಲ ಅಂದ್ರೆ ಇಡೀ ರಾಜ್ಯದಿಂದ ಇದು ಎಚ್ಚರಿಕೆ ಹೇಳ್ತಾ ಇದೀವಿ. ಈಗ ಏನ್ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಬ್ರದರ್ಸ್, ನನ್ನ ಬ್ರದರ್ಸ್ ಅಂತ ಹೇಳ್ತೀರಾ, ಎಲ್ಲಿ ಹೋಗಿದ್ಯಾ ಡಿ ಕೆ ಶಿವಕುಮಾರ್ ನೀನು?
ಇಂಥ ಟೆರರಿಸ್ಟ್ ನನ್ನ ಮಕ್ಕಳನ್ನೆಲ್ಲ ನೀವು ಬ್ರದರ್ಸ್ ಅಂತಿದ್ರ? ಹಿಂದೂಗಳಲ್ಲಿ ಅನ್ನ ತಿಂದಿಲ್ವಾ ನೀನು? ಹಿಂದೂಗಳು ಯಾರು ಓಟ್ ಹಾಕಿಲ್ವಾ ನಿಮ್ಗೆ? ಯಾವ್ದೋ ಬಿಟ್ಟಿ ಬಾಕಿಗಳು ಕೊಟ್ಬಿಟ್ಟು ಜನಗಳಿಗೆ ಆಸೆ ತೋರಿಸಿ ಈ ತರ ಮಾಡ್ತಾರೆ, ತುಗ್ಲಕ್ ಸರ್ಕಾರ ಮಾಡ್ತಾರೆ. ಸಿದ್ದರಾಮಯ್ಯ ನೇರವಾಗಿ ನಿಮ್ಗೆ ಆರೋಪ ಮಾಡ್ತಾ ಇದ್ದೀನಿ, ನಿಮಗೆ ನೇರವಾಗಿ ಆರೋಪ ಮಾಡ್ತಿದ್ದೀನಿ. ನಿಮ್ಮ ಒಬ್ಬ ಯಾರನ್ನ MLA ಆಗ್ಲಿ, MP ಆಗ್ಲಿ, ಯಾರನ್ನ ಒಬ್ಬ ಬಂದು ಏನ್ ಈ ತರ ಆಗಿದೆಯಲ್ಲ ಇದ್ರ ಬಗ್ಗೆ ಯಾರನ್ನ ಸಮಾಧಾನ ಮಾಡೋದಾಗ್ಲಿ ಯಾರಿಗಾನ ಒಬ್ರು ಮಾಡಿದೀರಾ? ಯಾವ ವ್ಯಕ್ತಿ ಒಬ್ಬ ಬಂದಿದ್ದೀರಾ ಇಲ್ಲಿ? ಯಾವನು ಬಂದಿಲ್ಲ ಇಲ್ಲಿ. ಒಬ್ಬ BJP Tejasvi Surya ಅವರು MP ಆದಂತರು ಅಲ್ಲಿಂದ ಬಂದವ್ರೆ. ಒಬ್ಬ ಹಿಂದೂ ಕಾರ್ಯಕರ್ತನಿಗೆ ತೊಂದರೆ ಆಗಿದೆ ಅಂದ್ರೆ ಹಿಂದೂ ಸಂಘಟನೆಗಳು ಬಜರಂಗ ದಳ ಆಗ್ಬೋದು, ಶ್ರೀರಾಮ ಸೇನೆ ಆಗ್ಬೋದು, RSS ಆಗ್ಬೋದು, ರಾಷ್ಟ್ರ ರಕ್ಷಣಾ ಪಡೆ ಆಗ್ಬೋದು, ಹಿಂದೂ ರಾಷ್ಟ್ರ ರಕ್ಷಣಾ ಪಡೆ ಆಗ್ಬೋದು, ಅಖಿಲ ಭಾರತ ಹಿಂದೂ ಮಹಾಸಭಾ ಆಗ್ಬೋದು, ಪ್ರತಿ ನಮ್ಮ ಹಿಂದೂ ಸಂಘಟನೆಗಳು ಆ ಹುಡುಗರ ಜೊತೆ ನಾವಿದೀವಿ, ಮುಂದೆ ಇರ್ತೀವಿ. ಇವತ್ತು ಏನ್ ಇವತ್ತು ಅವ್ನಿಗೆ ಹೊಡೆದಿದ್ದಾರೆ ಅಂತ ಹೇಳಿದ್ರು, FIR ಆಗಿದೆ ಅಂತ ಹೇಳಿದ್ರೆ, FIR ಆಗಿದ್ದೀನಿ, ಅರೆಸ್ಟ್ ಮಾಡಿದ್ದೀನಿ ಅಂತಾರೆ. ಅವ್ರು FIR ಆಗೋದಲ್ಲ, ಗಡಿ ಪಾರ ಬೇಕು, ನೇಣಿಗಾಕ್ಬೇಕು, ನೇಣಿಗೆ ಹಾಕ್ಬೇಕು ಅವ್ನಿಗೆ. ಯಾಕೆ ಅಂದ್ರೆ ಇವತ್ತು ಅವ್ನಿಗೆ ಹೊಡೆದಿದ್ದಾನೆ, ನಾಳೆ ಅವ್ರ ಮನೆಗೆ ನುಗ್ಗಲ್ಲ, ಅದು ಏನ್ ಗ್ಯಾರಂಟಿ? ನೀವೆಲ್ಲ ಕಣ್ಕಟ್ ಮನೆ ಕೂತಿದ್ದೀರಾ ಸಿದ್ದರಾಮಯ್ಯನವ್ರೆ? ಏನ್ ನೀವು ಕೈ ಕಟ್ಕೊಂಡು ಕೂತಿದ್ದೀರಾ? ಇಂಥದ್ನ ಕಾನೂನು ಕ್ರಮ ತಗೊಳ್ಳೇಬೇಕು. ತಗೊಳ್ಳಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ರಾಜ್ಯದಿಂದ ಪ್ರತಿಭಟನೆ ಮಾಡ್ತೀವಿ, ಲಾಸ್ಟ್ ಮನೆ ನುಗ್ಗಿ ಎಳ್ಕೊಂಡು ಮುಂದೆ ಹೊಡಿತೀವಿ. ನಮಗೆ ಸಮಾಧಾನ ಇರೋದು ಗೊತ್ತು, ತಲವಾರು ಎತ್ಕೊಳ್ಳೋದು ಗೊತ್ತಿದೆ ನಮ್ಗೆ. ಜೈ ಶ್ರೀರಾಮ್. ಸಂಘಟನೆಯವರು ಅರೆಸ್ಟ್ ಮಾಡ್ತಾರೆ ಅಂದ್ರೆ ನಾವು ಹಿಂದೂಗಳ ಒಬ್ಬರಿಗೆ ಧೈರ್ಯ ತುಂಬಂಗಿಲ್ಲ, ಅವ್ರನ್ನ ಸೇವ್ ಮಾಡಂಗಿಲ್ಲ ಅಂದ್ರೆ ನೀವ್ ಏನ್ ಬೇಕಾದ್ರೂ ಮಾಡ್ಬೋದಾ? ಏನ್ ಬೇಕಾದ್ರೂ ದೌರ್ಜನ್ಯ ಮಾಡ್ಬೋದಾ? ಅಂದ್ರೆ ನಮ್ಮ ಹುಡುಗಂಗ್ ಹೊಡಿಬೋದು, ಹಿಂದೂಗಳಿಗೆ ಏನ್ ಬೇಕಾದ್ರೂ ಮಾಡ್ಬೋದು. ಆದ್ರೆ ನಿಮ್ಗಳಿಗಂತೂ ಯಾವ್ದಕ್ಕೆ ನಾಚಿಕೆ ಮಾನ ಮರ್ಯಾದಿಲ್ಲ. ಏನು ಪೊಲೀಸ್ ಡಿಪಾರ್ಟ್ಮೆಂಟ್ನ ಉಪಯೋಗಿಸ್ಕೊಂಡು ತುಗ್ಲಕ್ ಸರ್ಕಾರ ನೀವು ನಡೆಸ್ಕೊಂಡು ನಮ್ಮ ಜನಗಳನ್ನ ಹತ್ತಿಕ್ಕೆ ಇದು ಮಾಡ್ತಿದ್ರ. ಆದ್ರೆ ಇವ್ರು ನಾವು ಕೇಳಕ್ ಬಂದ ಧೈರ್ಯ ತಗೊಂಡು ನಮ್ಮನ್ನು ಅರೆಸ್ಟ್ ಮಾಡಿ ಮತ್ತೆ ರಿಲೀಸ್ ಮಾಡಿ ಆಚೆ ಬಂದಿದೀವಿ. ಆದ್ರೂ ನಾವು ಯಾವುದೇ ನಿಮ್ಮ ಗೊಡ್ಡು ಬೆದರಿಕೆಗೆ ಎದುರ್ಕೊಳ್ಳಲ್ಲ. ನಾವು ನಿಮ್ಮ ಗೊಡ್ಡು ಬೆದರಿಕೆ ನಾವು ಎದುರ್ಕೊಳ್ಳಲ್ಲ. ಇನ್ನೂ ಅಂತಲ್ಲ, 20 ಕೇಸ್ ಹಾಕಿದ್ರು ಕೂಡ ನಾವು ಹಿಂದೂಗಳು, ನಾವೆಲ್ಲ ಒಂದಾಗೆ ಇರ್ತೀವಿ. ನಾವು ನುಗ್ಗೇ ನುಗ್ತೀವಿ, ಮುಂದೆ ನುಗ್ತೀವಿ, ಹಿಂದೆ ನುಗ್ತೀವಿ. ಅವ್ರ ಜೊತೆಲಿ ಯಾವಾಗ್ಲೂ ಅವ್ರ ಜೊತೆ ನಾವ್ ಇರ್ತೀವಿ.
ಆಗಿರೋದ್ ಕತೆ ಇಲ್ಲಿ ಬೆಂಗಳೂರಲ್ಲಿ ನಾವು ಯಾವತ್ತೂ ಇಮ್ಯಾಜಿನ್ ಮಾಡಿದಿಲ್ಲ. ಈ ಸರ್ಕಾರ ಚೇಂಜ್ ಆಗಿದ ತಕ್ಷಣ ನಮ್ಮ ಜೊತೆ ಅತ್ಯಾಚಾರ ಆಗಕ್ ಶುರು ಆಗ್ಬಿಟ್ಟಿದೆ. ಇದು ಒಂದ್ ಸತಿ ಇಲ್ಲ, ಎರಡು ಸತಿ ಆಗಿದೆ. FIR register ಮಾಡ್ತಿಲ್ಲ. ಇಷ್ಟು ಪ್ರೆಷರ್ ಆಗಿದ್ಮೇಲೆ ಇವ್ರು FIR ಹಾಕ್ಸವ್ರೆ, ಇನ್ನೂ ಆಕ್ಷನ್ ತಗೊಂಡಿಲ್ಲ. ಬರೀ 3 ಜನ ಅರೆಸ್ಟ್ ಆಗವ್ರೆ, ಇನ್ನೂ 4 ಇನ್ನೂ ಮಿಕ್ಕವ್ರೆ. ಅದ್ ಯಾವಾಗ ಅರೆಸ್ಟ್ ಆಗ್ತಾರೆ ನಮ್ಗೆ ಹೇಳಿ? ಬೇಕೇ ಬೇಕು.
ಸರ್, ನಮಸ್ತೆ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ಪ್ರಶಾಂತ್.
ಎಲ್ಲಿಂದ ಬಂದಿದ್ದೀರಾ ಸರ್?
ಮಂಗಳೂರಿಂದ.
ಮಂಗಳೂರಿಂದ ಇದಕ್ಕೋಸ್ಕರ ಬಂದಿದ್ದೀರಾ?
ಹೌದು ಸರ್.
ಓಕೆ, ಹೇಳಿ ಸರ್, ಏನಂತ?
ಅದೇ ನಾನು ಟಿವಿಲಿ ನೋಡಿದೆ, ಈ ಘಟನೆ ಬಗ್ಗೆ ಬಹಳ ಬೇಜಾರಾಗಿತ್ತು ಕೇಳಿ. ಹನುಮಾನ್ ಚಾಲೀಸ್ ಹಿಂದೂಸ್ತಾನದಲ್ಲಿ, ಹಿಂದೂಸ್ತಾನ ಬಿಟ್ಟು ಪಾಕಿಸ್ತಾನದ ಹಾಕೋಕ್ಕಾಗಲ್ಲ. ಹಿಂದೂಸ್ತಾನದಲ್ಲಿ ಅಬ್ಜೆಕ್ಷನ್ ಮಾಡ್ತಿರೋದು ಬಹಳ ದೊಡ್ಡ ತಪ್ಪು. ಇದಕ್ಕೆ ನಮ್ದು ಪ್ರತಿ ಸರಿನೂ ಪ್ರತಿರೋಧ ಇದ್ದೇ ಇರುತ್ತೆ ನಮ್ದು. 9 ಜನ ದಾಳಿ ಮಾಡಿರ್ಬೋದು, ಆದ್ರೂ ಅವರು ಒಬ್ಬರೇ ಒಂಟಿ ಹುಲಿಯಾಗಿ ಎದುರಿಸಿದಾರೆ ಅದನ್ನ. ಗ್ರೇಟ್ ಅದು.
ಆ ನನ್ನ ಮಕ್ಕಳು ಕರೆಕ್ಟಾಗಿ ಹೇಳಿದ್ರೆ ಅವರು ನನ್ನ ಮಕ್ಕಳು. ಯಾಕೆಂದ್ರೆ 9 ಜನ ಬಂದು ಒಂದ್ ಜನನ ಹೊಡೆದವ್ರೆ. ಅವ್ರ ಕೆಪಾಸಿಟಿ ಇದ್ರೆ 10 ಜನ ನಾವು ಇರ್ತೀವಿ, 10 ಜನ ಅವ್ರು ಬರ್ಲಿ, ಅವ್ರಿಗೆ ತೋರ್ಸೋಣ ಏನು ನಮ್ ಕೆಪಾಸಿಟಿ. ನಾವು ಕನ್ನಡ ಅವ್ರು ಬರ್ಲಿ, ಅವ್ರು ತೋರ್ಸೋಣ. ಯಾಕೆಂದ್ರೆ ಆ ನನ್ನ ಮಕ್ಕಳು ಯೋಗ್ಯತೆ ಇಲ್ಲ, ಅದಕ್ಕೆ ಒಬ್ಬನ ಮೇಲೆ ಹೋಗಿ 10 ಜನ ಹಲ್ಲೆ ಮಾಡಿ ಸ್ಪೀಕರು ಸಾಕು ಎಲ್ಲ ತಂದು ಹೊಡೆದವ್ರೆ. ಅವ್ರ ಕೆಪಾಸಿಟಿ ಇದ್ರೆ ಈಗ ಬರ್ಲಿ, ಈಗ ಬರ ಕೇಳಿ. ನಾವು 10 ಜನ ಇರ್ತೀವಿ, ಅವ್ರು 10 ಜನ ಇರ್ಲಿ, ಬೇಕಾ ಅವ್ರನ್ನ ತೋರ್ಸೋಣ. ನಾವು ಕರ್ನಾಟಕ ನೀರ್, ಕಾವೇರಿ ನೀರು ಕುಡ್ದು ಇಲ್ಲೇ ಬದುಕಿ, ಇಲ್ಲೇ ಹುಟ್ಟಿ, ಇಲ್ಲೇ ಬೆಳೆದಿದ್ದೀವಿ. ಅವ್ರಿಗೆ ತೋರ್ಸೋಣ. ಯಾಕೆಂದ್ರೆ ಅವ್ರ ನನ್ನ ಮಕ್ಕಳು ಪಾಕಿಸ್ತಾನ ಬಂದು ಇಲ್ಲಿ ನಮ್ಗೆ ರೋಪ್ ಹಾಕ್ತಾರೆ. ಯಾಕೆ ನಾವು ಇಲ್ಲಿ ಅವ್ರನ್ನ ನೋಡಕ್ಕೆ ಅವರು 9 ನಾಯಿ. ನಮ್ಮ ಇಲ್ಲಿ ಮುಖೇಶ, ನಾವು ಒಂದು ಮುಖೇಶ ಇಲ್ಲ ಅಂತ ಇಲ್ಲ, ಇಲ್ಲಿ ಲಕ್ಷಾಂತರ ಇವರೆಲ್ಲ ಮುಖೇಶ. ನಾವೆಲ್ಲರೂ ಒಂದೇ, ಎಲ್ಲ ಒಂದೇ. ನಾವು ಹಿಂದೂ ಇದ್ಮೇಲೆ ಎಲ್ಲರೂ ಒಂದೇ. ಆ ನನ್ನ ಮಕ್ಕಳು ಕೆಪಾಸಿಟಿ ಇದ್ರೆ ಈಗ ಬರಕ್ ಕೇಳಿ ತೋರ್ಸೋಣ ಖಂಡಿತ. ಜೈ ಕರ್ನಾಟಕ, ಜೈ ಕರ್ನಾಟಕ.